ಸರ್ ಆ, ನಮಸ್ತೆ ಸರ್.
ನಮಸ್ಕಾರ.
ಆ, ನನ್ನ ಹೆಸರು ಎಮ್ ಡಿ ಶಫೀ ಅಂತ ಹೇಳ್ಬಿಟ್ಟು ನಾನು ಆರೋಗ್ಯ ಸಂಚಾರಿ ಘಟಕದ ಆ, ಜಿಲ್ಲಾ ಸಹಾಯಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಎಮ್ ಎಮ್ ಯು ಕೋರ್ಡಿನೇಟರ್ ಅಂತಲೂ ಕೂಡ ಹೇಳ್ತಾರೆ ಸರ್ ನನ್ನನ್ನು. ಸರ್, ಇದು ಎಮ್ ಎಮ್ ಯು ವೆಹಿಕಲ್ ಅಂತಂದರೆ ಆರೋಗ್ಯ ಸಂಚಾರಿ ಘಟಕ ಬಂದ್ಬಿಟ್ಟು ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಈ ಒಂದು ಆರೋಗ್ಯ ಸೇವೆ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ಕಾರ್ಮಿಕ ಇಲಾಖೆಯಿಂದ ಈ ವಾಹನಗಳನ್ನು ಬಿಡುಗಡೆ ಮಾಡಿದ್ದಾರೆ ಸರ್. ರಾಜ್ಯಾದ್ಯಂತ ನೂರು ವಾಹನಗಳು ಬಿಡುಗಡೆ ಮಾಡಿದ್ದಾರೆ. ಈ ವಾಹನಗಳಲ್ಲಿ ಆ, ಸಿಬ್ಬಂದಿ ವರ್ಗದಿಂದ ಸೇರಿ ಮತ್ತು ವೈದ್ಯರಿಂದ ಸೇರಿ, ವೈದ್ಯಾಧಿಕಾರಿಗಳು ಸೇರಿ ಆರು ಮಂದಿ ಸಿಬ್ಬಂದಿಗಳು ಇರ್ತಾರೆ ಸರ್. ಈ ವಾಹನದಲ್ಲಿ ಒಬ್ಬರು M B B S doctor, optometry ಮತ್ತು ಆಡಿಯೋಮಿಟ್ರಿ, ಆಪ್ಟೋಮಿಟ್ರಿ ಮತ್ತು ಫಾರ್ಮಸಿಸ್ಟು, ಲ್ಯಾಬ್ ಟೆಕ್ನಿಷಿಯನ್ನು, ಹಾಗೆ ಎ ಎನ್ ಎಮ್ ಮತ್ತು ಜಿ ಎನ್ ಎಮ್ ಅಂತ ಹೇಳ್ಬಿಟ್ಟು ಸಿಬ್ಬಂದಿಗಳಿರ್ತಾರೆ ಸರ್. ಈ ವಾಹನ ಬಂದ್ಬಿಟ್ಟು ಆ, ತಿಂಗಳ ಏನು ಒಂದು ಮಾರ್ಗಸೂಚಿ, ಕಾರ್ಮಿಕ ಇಲಾಖೆಯಿಂದ ಒಂದು ಮಾರ್ಗಸೂಚಿ ಕೊಟ್ಟಿರ್ತಾರೆ ನಮಗೆ. ಆ ಮಾರ್ಗಸೂಚಿ ಆಧಾರದ ಮೇಲೆ ಇದು ವಿಲೇಜ್ಗಳಿಗೆ ಹೋಗ್ತದೆ ಸರ್. ಹಳ್ಳಿಗಳಲ್ಲಿ ಹೋಗಿರ್ತಕ್ಕಂಥ, ಅಲ್ಲಿ ಹಳ್ಳಿಗಾಡಲ್ಲಿ ಇರ್ತಕ್ಕಂಥ ಕಾರ್ಮಿಕರಿಗೆ ಒಂದು ಆರೋಗ್ಯ, ಅವರಿಗೆ ಅವರ ಆರೋಗ್ಯ ಚಿಕಿತ್ಸೆ ಕೊ- ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಸರ್ ಇದು. ಆ ಹಳ್ಳಿಗಾಡಲ್ಲಿ ವಾಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಹೋಗ್ಬಿಟ್ಟು ಅವರಿಗೆ ತಪಾಸಣೆ ಮಾಡಿ, ಅವರಿಗೆ ಬಿ ಪಿ, ಶುಗರು ಇತ್ಯಾದಿ ಬೇರೆ ಯಾವುದೇ ರೀತಿ ಸ್ವ ಸಮಸ್ಯೆಗಳಿದ್ದರೆ ಕೂಡ ಅದರಲ್ಲಿ ಇದರಲ್ಲಿ ಇವರಿಗೆ ಔಷಧಿ ಉಪಕರಣಗಳು ಎಲ್ಲ ಸೌಲಭ್ಯಗಳು ಇದೆ ಸರ್. ಆ ಸೌಲಭ್ಯಗಳ ಆಧಾರದ ಮೇಲೆ ಅವರಿಗೆ ಆ, ಒಂದು ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ವ್ಯವಸ್ಥೆ ಈ ಆರೋಗ್ಯ ಸಂಚಾರಿ ಘಟಕದಲ್ಲಿ ಲಭ್ಯವಿದೆ ಸರ್. ಹಾಗಾಗಿ ನಾನು ಎಲ್ಲ ಕಟ್ಟಡ ಕಾರ್ಮಿಕರಿಗೆ ನಾನು ಹೇಳೋದಿಷ್ಟೇ, ಈ ಸೌಲಭ್ಯ ಎಲ್ಲರೂ ನೋಂದಾಯಿತ ಕಟ್ಟಡ ಕಾರ್ಮಿಕರಾದಂಥವ್ರು ಈ ಸೌಲಭ್ಯ ಪಡಿಬೇಕು. ಅವರಿಗೂ ಮತ್ತು ಅವ್ರ ಕುಟುಂಬದವರಿಗೂ ಕೂಡ ಈ ಸೌಲಭ್ಯ ಸಿಗಲಿ ಅಂತ ನಾನು ಕೇಳ್ತಿದ್ದೀನಿ ಸರ್.
ಏನು ಕಟ್ಟಡ ಕಾರ್ಮಿಕರ ಸಂಘದ ಸಂಘಗಳು ಇರ್ಬೋದು, ಕಟ್ಟಡ ಕಾರ್ಮಿಕರ ಇಲಾಖೆಗೆ ಆ ವೈದ್ಯ ತಪಾಸಣೆ ಮಾಡಬೇಕಾದ್ರೆ ಅವ್ರು ಎಲ್ಲಿ ರಿಜಿಸ್ಟ್ರೇಷನ್ ಅನ್ನ ಮಾಡಿಕೊಳ್ಳುವಂಥದ್ದು ಮಾಡಬೇಕು ಅನ್ನೋದು ಕೂಡ ತಾವು ತಿಳಿಸುವುದು ಹೇಗೆ?
ಖಂಡಿತ ಸರ್. ಈಗ ನೋಡಿ, ಈಗ ಸಾಕಷ್ಟು ಕಟ್ಟಡ ಕಾರ್ಮಿಕರು ಇವತ್ತು ನೋಂದಣಿ ಮಾಡ್ಕೊಂಡಿಲ್ಲ ಸರ್. ಎಷ್ಟೋ ಜನ ಕಟ್ಟಡ ಕಾರ್ಮಿಕರು ನಾವು ಈಗ ಹೋಗ್ತಾ ನಾವು ಕೂಡ ಈಗ ಸಾಕಷ್ಟು ಜನರನ್ನ ನಾವು ವೀಕ್ಷಿಸಿದ್ವಿ. ಸಾಕಷ್ಟು ಕಟ್ಟಡಗಳಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಕಟ್ಟಡ ಕಾರ್ಮಿಕರ ಕಾರ್ಡು ಏನು ಅಂತಲೇ ತಿಳಿದಿಲ್ಲ ಸರ್ ಇದುವರೆಗೂ ಕೂಡ. ಅಂಥ ಕಾರ್ಮಿಕರು ದಯವಿಟ್ಟು ನಾನು ಹೇಳೋದಿಷ್ಟೇ, ನಿಮ್ಮ ಹತ್ತಿರದಾದಂಥ ಈಗ ಹೊನ್ನಾಳಿ ತಾಲೂಕಲ್ಲಿ ಕಾರ್ಮಿಕ ಇಲಾಖೆ ಅಂತ ಇರ್ತದೆ, ಕಾರ್ಮಿಕ ಅಧಿಕಾರಿಗಳು ಇರ್ತಾರೆ, ಅಲ್ಲಿ ಡಾಟಾ ಎಂಟ್ರಿ ಆಪ್ರೇಟರ್ಗಳು ಇರ್ತಾರೆ. ಅಲ್ಲಿ ಹೋಗ್ಬಿಟ್ಟು ನೀವು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ವಿವರಗಳನ್ನು ಕೊಟ್ಟಾಗ ಖಂಡಿತವಾಗ್ಲೂ ನಿಮಗೆ ಕಾರ್ಡ್ ಸಿಗ್ತಕ್ಕಂಥ ಸೌಲಭ್ಯಗಳು ನಿಮ್ಮಲ್ಲಿದೆ ಸರ್.
ಅವರು ಕಾರ್ಡು ಕೊಡುವ ಸಂದರ್ಭದಲ್ಲಿ ಹಳ್ಳಿಗಾಡಿನ ಒಬ್ಬ ಬಡ ರೈತರಿಗೆ ಕೂಡ ತಿರಸ್ಕಾರ ಮಾಡುವಂತಹ ಕಾರ್ಮಿಕರ ಇಲಾಖೆ ಅಧಿಕಾರಿಗಳಿದ್ದಾರೆ.
ಹ್ಮ್.
ಆದರೆ ಆರೋಗ್ಯ ಆರೋಗ್ಯ ತಪಾಸಣೆ ಮಾಡಿಸುವಂತ ಅಷ್ಟು ಜವಾಬ್ದಾರಿ ಈ ಇಲಾಖೆ ತೆಗೆದುಕೊಳ್ತದ ಅಂತ?
ಸರ್, ಇದರಲ್ಲಿ ಮೊದಲನೇದಾಗಿ ಸರ್, ಇದು ರೈತರಿಗೆ ಸಿಗ್ತಕ್ಕಂಥ ಕಾರ್ಡಲ್ಲ ಸರ್. ಇದು ಓನ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಸಿಗ್ತಕ್ಕಂಥ ಒಂದು ಕಾರ್ಡ್ ಸರ್ ಈ ಸೌಲಭ್ಯ. ಈಗ ನಾವು ಸಾಕಷ್ಟು ಜನ ಸರ್, ನಮ್ಮಲ್ಲೂ ಕೂಡ ನಾವು ಕೂಡ ಉದಾಹರಣೆಯಲ್ಲಿ ನೋಡಿದ್ದೀವಿ, ಸಾಕಷ್ಟು ಜನ ಆ, ರೈತ ಕೆಲಸ ಮಾಡ್ತಾನೆ ಕಟ್ಟಡ ಕಾರ್ಮಿಕರ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಕೂಡ ಇದ್ದಾರೆ ಸರ್. ಅವರಿಗೆ ಬಂದ್ಬಿಟ್ಟು ಒಂದು ದೃಢೀಕರಣ ಪತ್ರ ಇರ್ತದೆ ಸರ್. ಆ ಪತ್ರದ ಅಡಿಯಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ಬಿಲ್ಡಿಂಗ್ಗಳು ಎಲ್ಲಿ ಕೆಲಸ ಮಾಡ್ತಿದ್ದಾರೆ, ಯಾರ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರು ವರ್ಷದ ತೊಂಬತ್ತು ದಿನಗಳ ಕಾಲ ಕಾರ್ಯನಿರ್ವಹಿಸತಕ್ಕಂಥ ದಾಖಲೆಗಳನ್ನು ಕೊಟ್ಟಾಗ ಹಂಡ್ರೆಡ್ ಪರ್ಸೆಂಟ್ ಅವರಿಗೆ ಯಾವುದೇ ಕಾರಣಕ್ಕೂ ನಿರಾಕರಣೆ ಮಾಡೋಕ್ಕೆ ಬರಲ್ಲ. ಅವ್ರಿಗೆ ಕಟ್ಟಡ ಕಾರ್ಮಿಕರ ಕಾರ್ಡ್ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
Thank you.
ಸರ್, ಈಗ ಇಷ್ಟೊತ್ತನಕ ನೀವು ನೋಡಿದ್ದು ಆರೋಗ್ಯ ಸಂಚಾರಿ ಘಟಕ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಆರೋಗ್ಯ ತಪಾಸಣಾ ಶ ಕೇಂದ್ರ, ಆರೋಗ್ಯ ತಪಾಸಣಾ ಮಾಡ್ತಕ್ಕಂಥ ಗಾಡಿ ಸರ್. ಆರೋಗ್ಯ ತಪಾಸಣಾ ವಾಹನ ನೋಡ್ತಾ ಇದ್ದೀರಾ.
ಆ ಆರೋಗ್ಯ ತಪಾಸಣೆಯನ್ನ ಎಲ್ಲೆಲ್ಲಿ, ಯಾವ ಜಾಗದಲ್ಲಿ ಆ ಕಟ್ಟಡ ಕಾರ್ಮಿಕರಿಗೆ ಮಾಡುವಂಥದ್ದು ಮಾಡುವಂಥ ಕೆಲಸ ತಾವುಗಳು ಮಾಡ್ಬೋದಾ ಹೇಗೆ ಅಂತ?
ಸರ್, ಇದ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡೋದು ಇಷ್ಟೇ ಸರ್. ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಸರ್, ಈಗ ನಾವು ಕಾರ್ಮಿಕ ಇಲಾಖೆಯಿಂದ ತಪಾಸಣೆಗಾಗಿ ಬಂದಿರತಕ್ಕಂಥ ವಾಹನದಲ್ಲಿ ಕಾರ್ಮಿಕ ಇಲಾಖೆಯಲ್ಲಿ ನಮಗೆ ನೋಂದಾಯಿತ ಕಟ್ಟಡ ಕಾರ್ಮಿಕರ ಒಂದು ಲೀಸ್ಟ್ ಕೊಡ್ತಾರೆ ಸರ್. ಆ ಲೀಸ್ಟ್ ಆಧಾರದಲ್ಲಿ ಅವರಿಗೆ ಅದರಲ್ಲಿ ಅವರ ಮೊಬೈಲ್ ಸಂಖ್ಯೆಯಿಂದ ಹಿಡಿದು ಅವರು ನೋಂದಣಿ ಮಾಡಿಸ್ಕೊಂಡಿರ್ತಕ್ಕಂಥ ಊರು, ಸ್ಥಳ ಪ ಎಲ್ಲದೂ ಕೂಡ ಅದರಲ್ಲಿ ಇರ್ತದೆ ಸರ್. ಆ ಆಧಾರದ ಮೇಲೆ ನಾವು ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರಾಗಿರ್ಬೋದು, ಅಲ್ಲಿರ್ತಕ್ಕಂಥ ಸಂಘಟನೆ ಮುಖಂಡರಾಗಿರ್ಬೋದು, ಇತರೆ ಇನ್ನೂ ಇನ್ನೂ ಇತರೆ ಬೇರೆ ಬೇರೆ ರೀತಿ ಕೆಲಸ ಮಾಡ್ತಕ್ಕಂಥ ಸಾಮಾಜಿಕ ಕಾರ್ಯಕರ್ತರಾಗಿರ್ಬೋದು, ಅವರನ್ನು ಒಳಗೂಡಿಸ್ಕೊಂಡು ಈ ಒಂದು ಕೆಲಸ ಮಾಡ್ತಕ್ಕಂಥ ಕಾರ್ಯನ ನಾವು ಮಾಡ್ತಾಯಿದ್ದೀವಿ ಸರ್. ಕಟ್ಟಡ ಕಾರ್ಮಿಕರು ಇದರಲ್ಲಿ ಹತ್ತೊಂಬತ್ತು ರೀತಿಯ ಇದರಲ್ಲಿ ಹತ್ತೊಂಬತ್ತು ರೀತಿಯ ತಪಾಸಣೆ ಇದೆ ಸರ್. ಈ ಹತ್ತೊಂಬತ್ತು ರೀತಿಯ ತಪಾಸಣೆ ರಕ್ತ ಮಾದರಿ ಪರೀಕ್ಷೆಯಲ್ಲಿ ರಕ್ತ ಮಾದರಿ ಪರೀಕ್ಷೆಯಲ್ಲಿ ತಗೊಂತಕ್ಕಂಥ ತಪಾಸಣೆ ಸರ್.
ಇದು ಕೆಲಸ ಇತ್ತಲ್ಲ.
ಇದರಲ್ಲಿ ಈ ಹತ್ತೊಂಬತ್ತು ಪರೀಕ್ಷೆ ಇದರಲ್ಲಿ ನಾವು ಮಾಡಿದಂಥ ತಪಾಸಣೆಯ ಒಂದು ರಿಪೋರ್ಟನ್ನು ನಾವೇನು ಮಾಡ್ತೀವಿ ಅಂತಂದರೆ ಈ ಆರೋಗ್ಯ ಸಂಚಾರಿ ಘಟಕಕ್ಕೆ ಕಳಿಸ್ತೀವಿ ಸರ್. ಆ ಆರೋಗ್ಯ ಸಂಚಾರಿ ಘಟಕದಲ್ಲಿ ಆ ತಪ ರಿಪೋರ್ಟನ್ನು ತಗೊಂಡು ಆ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಏನಾದ್ರು ಸಮಸ್ಯೆ ಇದ್ದರೆ ಆ ಸಮಸ್ಯೆ ಬಗ್ಗೆ ಅವರಿಗೆ ಆ ಮಾಹಿತಿ ಕೊಟ್ಬಿಟ್ಟು ಅವರಿಗೆ ಬೇರೆ ಯಾವುದೇ ರೀತಿ ಔಷಧಿ ಉಪಕರಣಗಳ ಸೌಲಭ್ಯ ಬೇಕಾದ್ರೆ ಈ ಸೌಲಭ್ಯ ಕೊಡೋದಿದ್ದರೆ ಆ ಆ ನಮ್ಮ ಆರೋಗ್ಯ ಘಟಕದಲ್ಲಿ ಆ ಔಷಧಿ ಉಪಕರಣಗಳನ್ನು ಅವರಿಗೆ ಸಿಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ಇದರಲ್ಲಿ ಮಾಡಿದ್ದಾರೆ ಸರ್, ಉಚಿತವಾಗಿ ಸರ್.
ಉಚಿತವಾಗಿ.